ಎಲ್ಲರಿಗೂ ನಮಸ್ಕಾರ ರೀ. Riyas Kitchenಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವತ್ತು ನೀವು ನೋಡ್ಬೋದು ರೀ, ನಾನಿಲ್ಲಿ ಒಂದು ಸ್ವಲ್ಪ ಮೊಳಕೆ ಬರೆಸಿದ್ದು ಹೆಸರು ಕಾಳನ್ನು ಈ ಥರ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೇನೆ. ಇದು ಒಂದು ಕಪ್ಪು. ಮತ್ತು ಇಲ್ಲಿ ನೋಡ್ಬೋದು ಅಕ್ಕಿ ಒಂದು ಕಪ್ಪು. ಮತ್ತು ಸ್ವಲ್ಪನೇ ನಾವು ಮಾಡಿದ್ದೆ ನೋಡಿರಿ ಇದರದ್ದು ಚಟ್ನಿ, ಇದು ಉಪ್ಪಿನಕಾಯಿ, ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ತುಂಬ ಟೇಸ್ಟ್ ಇರುತ್ತೆ. ಇದಕ್ಕೆ ನೀವು ಮನೆಯಲ್ಲಿ ಒಂದು ಸತಿ ಮಾಡಿರಿ. ಇದಕ್ಕೆ ಒಂಚೂರು ಹಸಿಮೆಣಸು, ಸ್ವಲ್ಪ ಶುಂಠಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇದನ್ನು ಮಿಕ್ಸಿ ಮಾಡ್ಕೋತೀನಿ. ಇದು ಇನ್ಸ್ಟೆಂಟಾಗಿ ಮಾಡುವಂಥದ್ದು. ನನಗೆ ಟೈಮ್ ಇತ್ತು ಅಂಥೇಳಿ ನಾನು ಮೊಳಕೆ ಬರ್ಸ್ಕೆಸಂದ್ರೆ ಈ ಥರ ಮಾಡ್ಕೊಂಡಿನಿ. ಟೈಮ್ ಇಲ್ಲ ಅಂತಂದರೆ ಒಂದು 5 ಅವರ್ಸ್ ನೀವು ಹೆಸರು ಕಾಳನ್ನು ನೆನೆಸ್ಬೋದು, ಮತ್ತು ಅಕ್ಕಿಯನ್ನು ನೆನೆಸ್ಬೋದು, ಮತ್ತು ಇಷ್ಟೆಲ್ಲ ಮಾಡ್ಬೋದು, ಇದು ಹಾಕೋಬೋದು ರೀ. ಇದಕ್ಕೆ ಒಂದು ಚಟ್ನಿ ಮಾಡ್ತೀನಿ, ನೋಡ್ಬೋದು ನೀವು. ಇದು ನಮಗೆ ಇವತ್ತು ಇನ್ಸ್ಟೆಂಟಾಗಿ ಬೆಳಗ್ಗೆನೆ, ಇದೇನು ಪರ್ಮನೆಂಟ್ ಮಾಡೋದಿಲ್ಲ, ಏನಿಲ್ಲ, ರುಬ್ಬೋದು ಹಾಗೆ ಇಮಿಡಿಯೇಟ್ಲಿ ಮಾಡೋದು ಒಂದು ದೋಸೆ. ಇವಾಗ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕೋತೀನಿ. ನಮ್ಮದು ಶುಂಠಿ ಮತ್ತು ಮೆಣಸಿನ್ಕಾಯಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನಮ್ಮದು ಇದು ಇರ್ತದೆ ನೋಡಿರಿ, ಅಕ್ಕಿನೂ ಹಾಕ್ಕೋತೀನಿ. ನೋಡ್ಬೋದು ನಾನು ಎಲ್ಲ ನಮ್ಮದು ಅಕ್ಕಿ ಐತ್ರಿ, ಮತ್ತು ಹೆಸ್ರು ಕಾಳು ಆಯಿತು ಹಾಕ್ಕೊಂಡಿದ್ದೇನೆ. ಹೆಸ್ರು ಕಾಳು ನಿಮಗೆ ಗೊತ್ತೇ ಇದೆ, ಅಂದರೆ ತುಂಬ ಒಂದು ಆರೋಗ್ಯಕರವಾದಂತಹ ಒಂದು ಮೊಳಕೆ ಕಾಳು ರೀ. ಸ್ವಲ್ಪ ಒಂದು ದಿವಸ ನಾವು ಮೊಳಕೆ ಕಟ್ಟಿದ್ರೆ ತುಂಬ ಒಳ್ಳೆಯದೊಂದು ಆರೋಗ್ಯಕರವಾದಂತಹ ಹೆಲ್ತ್ಫುಲ್ ಆದಂಥ ಒಂದು ಬೆಳಗ್ಗೆ ಬ್ರೇಕ್ಫಾಸ್ಟು. ನೀವು ನೋಡ್ಬೋದು ಇಲ್ಲಿ ನಾನು ಇದು ಉಪ್ಪಿನಕಾಯಿ ರೆಸಿಪಿ ಹಾಕಿದ್ದೇನೆ ನಲ್ಲಿಕಾಯ್ದು. ಇದನ್ನು ತುಂಬ, ಇದು ಒಂದು ಇದ್ದರೆ ಸಾಕು ನಿಮಗೆ ರೊಟ್ಟಿ ಚಪಾತಿಗೆ. ಯಾವಾಗಲೂ ಫ್ರಿಜ್ ಇತ್ತು ಅಂತಂದರೆ ನೀವು 6 ತಿಂಗಳು ಇರ್ಬೋದು. ಆ ಫ್ರಿಜ್ ಇಲ್ಲ ಅಂತಂದರೆ ಒಂದು ಮೇಲ್ಗಡೆ ಅಂದರೆ ಬಾಟ್ಲಿಗೆ ಒಂದು ಕಾಟನ್ ಬಟ್ಟೆ ಕಟ್ಟಿಟ್ಟರೆ ನಿಮಗೂ ಒಂದು 6 ತಿಂಗಳು 3 ತಿಂಗಳು ಬರುತ್ತೆ. ಅಂದರೆ ನೀರೇನು ಹಾಕಬಾರ್ದು, ಒಳ್ಳೆ ಸ್ಪೂನನ್ನು ಹಾಕಬೇಕು. ಅಂದರೆ ಹಸಿ ಇದು ಸ್ಪೂನು, ನೀರಿನ ಅಂಶ ಹೋದಾಗೆ ಅದು ಹಾಳಾಗುತ್ತೆ. ಇದ್ರದ್ದು ಕಾಂಬಿನೇಷನ್ ಅಂದರೆ ಇವು ತುಂಬ ಚೆನ್ನಾಗಿದೆ. ಇದನ್ನು ನಾನಿವಾಗ ಮಿಕ್ಸಿ ಮಾಡ್ಕೋತೀನಿ ರೀ. ನೋಡ್ಬೋದು ನಮ್ಮದು ಇದಾಗಿದೆ. ಅಂದರೆ ಇದಕ್ಕೆ ಒಂದು ಸ್ವಲ್ಪ ನೀರು ನೋಡಿ ಹಾಕ್ಕೋಬೇಕ್ರಿ. ಯಾಕಂತಂದರೆ ನಾವು ನೆನೆಸಿರ್ತೀವಿ ನೋಡಿರಿ, ಹೆಸ್ರು ಕಾಳಲ್ಲಿ ನೀರಿರುತ್ತೆ, ಅಕ್ಕಿಯಲ್ಲಿ ನೀರಿರುತ್ತೆ. ಹೀಗೆ ಇದು ಒಂದು ಸ್ವಲ್ಪ ನಿಮಗೆ ಇದು ಹಿಟ್ಟು ಸ್ವಲ್ಪ ಲೂಸ್ ಆಗಿದ್ದರೆ ಇದಕ್ಕೆ ಒಂಚೂರು ನೀವು ಅಕ್ಕಿ ಹಿಟ್ಟಾದರೂ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ವಲ್ಪ ಮೈದಾ ಹಿಟ್ಟು, ಇಲ್ಲಿ ಚಿರೋಟಿ ರವೆ, ಇವು ಆಪ್ಷನು. ನೀವು ಇವು ಹಾಕೊಂಡ್ರೆ ನಿಮಗೆ ಒಂದು ಈಗ ನಾವು ದೋಸೆ ಯಾವ ಥರ ಮಾಡ್ತೀವಿ ನೋಡಿರಿ, ಅದೇ ಥರನೇ ಈ ಒಂದು ಮಾಡ್ಕೋಬೋದು. ನೋಡ್ಬೋದು ನಮ್ಮದಿದು ಸರಿಯಾಗಿದೆ.
ಈಗ ನಾವು ಇದಕ್ಕೆ ಸ್ವಲ್ಪ ಒಂದು 5 ನಿಮಿಷ ರೆಸ್ಟ್ ಕೊಟ್ಟು ದೋಸೆ ಮಾಡ್ಬೋದು. ಬೇಡ್ರಿ. ಈಗ ನೋಡ್ಬೋದು ನಮ್ಮದು ಇದು ಸ್ವಲ್ಪನೇ ತವಕ್ಕಿನ ಒಂಚೂರು ಎಣ್ಣೆ ಹಾಕಂದ್ರಿ ಈ ಥರ ನಾವು ಈರುಳ್ಳಿನ ಸ್ಪ್ರೆಡ್ ಮಾಡ್ಕೊಂಡ್ರೆ ಇದ್ರದ್ದು ಫ್ಲೇವರ್ನು ಚೆನ್ನಾಗಿರುತ್ತೆ ಮತ್ತು ಒಳ್ಳೆ ಟೇಸ್ಟ್ನು ಕೊಡುತ್ತೆ. ನೋಡ್ಬೋದು ಈ ಥರ ಈರುಳ್ಳಿಲಿಂತ ನಾವು ನೋಡ್ರಿ. ಈಗ ನಾವು ಇದಕ್ಕೆ ದೋಸೆಯನ್ನು ಹಾಕೋಣ. ಇವಾಗ ನಾವು ದೋಸೆ ಹಾಕೊಂಡ್ರಿ, ನಮ್ಮದು ತವ ಬಿಸಿ ಆಗಿದೆ. ಇವಾಗ ಒಂದೇ ದೋಸೆ ತುಂಬ ಈಸಿಯಾಗಿ ಮಾಡುವಂಥ ದೋಸೆ ನೋಡ್ಬೋದು. ತುಂಬ ತೆಳು ಮಾಡ್ಲಿಕ್ಕೆ ಹೋಗಬೇಡ್ರಿ, ಅಂದರೆ ಇಷ್ಟೇ ನೋಡ್ಕೊಂಡು ಮಾಡಿದ್ರೆ ಸಾಕು. ಇದು ಬೇಯಬೇಕಾದ್ರೆ ನೋಡಿರಿ ಇದ್ರದ್ದು ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಅದೇ ನಾವು ಮೊಳಕೆ ಕಟ್ಟಿದ್ದೆ ನೋಡಿರಿ, ಅದೇ ಫ್ಲೇವರ್ ಬರುತ್ತೆ. ಸ್ವಲ್ಪನೇ ಆಯಿಲನ್ನು ಹಾಕ್ಕೊಡ್ರಿ, ತುಂಬ ಟೇಸ್ಟಾಗಿರುತ್ತೆ ಇದೊಂದು ದೋಸೆ ಮತ್ತು ತುಂಬ ಆರೋಗ್ಯಕರವಾದಂಥದ್ದು. ನಾವು ಉದ್ದಿನಬೇಳೆ ಹಾಕ್ಲಾರ್ದೇ ಇಷ್ಟು ಒಂದು ಒಳ್ಳೆಯ ಒಂದು ದೋಸೆ ಮಾಡ್ಬೋದು. ತುಂಬ ಕ್ರಿಸ್ಪಿಯಾಗಿಯೂ ಬರುತ್ತೆ. ಈಗ ನೋಡಿರಿ, ಒಂದು ಮುಚ್ಚಳ ಮುಚ್ಚಿ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಒಂದೆರಡು ನಿಮಿಷಗಳ ಕಾಲ ಇದನ್ನು ಬೇಯಿಸ್ತೀನಿ. ಈಗ ನೋಡ್ಬೋದು ನಮ್ಮದು 2 ನಿಮಿಷ ಆಗಿದೆ. ಈಗ ಇದ್ರ ಮೇಲೆ ನೋಡಿರಿ ನಾವು ಮಾಡಿಟ್ಟಿದ್ದೆ ನೋಡಿರಿ ಉಪ್ಪಿನಕಾಯಿ. ಈಗ ನಾವು ಮಸಾಲೆ ದೋಸೆಗೆ ಯಾವ ಥರ ಹಚ್ತೀವಿ ನೋಡಿರಿ ಅದೇ ಥರನೇ ಇದನ್ನು ಆಪ್ಷನು ಇದು ಹಚ್ಕೊಂಡಿದ್ರೆ ಇದು ಹಚ್ಕೋಬೋದು, ಇಲ್ಲಿಲ್ಲ ಅಂತಂದರೆ ನೀವು ಆಲೂಗಡ್ಡೆ ಪಲ್ಯ ಬೇಕಿದ್ರೂ ಹಾಕ್ಕೋಬೋದು. ಇದು ಮಾತ್ರ ತುಂಬ ಟೇಸ್ಟಾಗಿರುತ್ತೆ. ಮತ್ತು ನಮಗೆ ನೆಲ್ಲಿಕಾಯಿ ನೋಡಿರಿ ತುಂಬ ಆರೋಗ್ಯಕರವಾದಂಥದ್ದು. ಯಾಕಂತಂದರೆ ನಮಗೆ ಒಂದು ಪಿತ್ತಿನಾಂಶ ಕಡಿಮೆ ಮಾಡುತ್ತೆ, ಕಫದ ಅಂಶ ಕಡಿಮೆ ಮಾಡುತ್ತೆ ಮತ್ತು ತುಂಬ ಆರೋಗ್ಯಕರವಾದಂಥದ್ದೊಂದು ನೆಲ್ಲಿಕಾಯಿ. ನೀವು ನೋಡ್ಬೋದು ಈ ಸೈಡ್ ನೋಡಿರಿ, ಈ ಥರ ತಾನೇ ಎದ್ದು ನಿಂತಿದೆ ನೋಡಿರಿ. ಈ ಥರ ನೋಡ್ಬೋದು, ಇಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ನೋಡ್ಬೋದು. ನೋಡಿರಿ ಚೆನ್ನಾಗಿ ಬೆಂದಿದೆ ಸಹ. ಇದು ರೆಡಿಯಾಗಿದೆ ನಮ್ಮ ದೋಸೆ. ನಾವು ಇವಾಗ ಮತ್ತೊಂದು ದೋಸೆಯನ್ನು ಹಾಕೊಂಡ್ರಿ. ನಾವು ಪ್ರತಿ ಸರ್ತಿನೂ ದೋಸೆ ಹಾಕಬೇಕಾದ್ರೆ ನೋಡಿರಿ ಈ ಥರನೇ ಸ್ವಲ್ಪ ಈರುಳ್ಳಿ ಕೆಲವರು ಸ್ಪ್ರೆಡ್ ಮಾಡ್ತೀರಿ, ಆದರೆ ಈ ದೋಸೆಗೆ ಒಂಚೂರು ಈ ಥರ ಮಾಮೂಲಿಯಾಗಿ ಹಚ್ಚಿದ್ರೆ ಒಂಚೂರು ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂಥೇಳಿ ಹಾಕೊಳ್ಳೋದು. ನೋಡ್ಬೋದು ಈಗ ನಾನು ಈ ದೋಸೆನ ತುಂಬ ಈಸಿಯಾಗಿ ಮಾಡುವಂಥದ್ದು. ನಿಧಾನವಾಗಿ ಒಂದು ಸ್ವಲ್ಪ ಈ ಥರ ಮಾಡಿ.
ಒಂದು ಸ್ವಲ್ಪ ಆಯಿಲು, ನೀವು ಆಯಿಲ್ ಯೂಸ್ ಮಾಡ್ತಾರೆ ಆಯಿಲ್ ಹಾಕ್ಕೊಳ್ರಿ, ಇಲ್ಲ ಅಂತಂದರೆ ತುಪ್ಪ ಮತ್ತು ಬೆಣ್ಣೆ ಯೂಸ್ ಮಾಡ್ಬೋದು. ಒಂದೆರಡು ನಿಮಿಷ, ಒಂದೂವರೆ ಅಂದರೆ ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿ ಇಡ್ತೀವಿ ನೋಡಿರಿ. ಒಳಗಡೆ ಮತ್ತು ಹೊರಗಡೆ ಚೆನ್ನಾಗಿ ಬೇಯಬೇಕಾಕೆ ನಾನು ಈ ಥರ ಇಟ್ಟಿರೋದು. ಈಗ ನೋಡ್ಬೋದು ನಮ್ಮದು ದೋಸೆ ರೆಡಿಯಾಗಿದೆ. ನಾವು ಅದೇ ಥರನೇ ಇದು ಉಪ್ಪಿನಕಾಯಿ. ಉಪ್ಪಿನಕಾಯಿ ಇದು ಯಾರಿಗೂ ಆಗಲ್ಲ ಅಂತ ಅನ್ನೋ ಮಾತೇ ಇಲ್ಲ, ತಿನ್ಲಾರ್ದವ್ರು ಸಹ ತಿಂತಾರೆ. ತುಂಬ ಒಳ್ಳೆ ಫ್ಲೇವರ್ ಇರುತ್ತೆ ಮತ್ತು ಒಳ್ಳೆ ಟೇಸ್ಟ್ ಇರುತ್ತೆ. ಇದಕ್ಕಂದ್ರೆ ನೋಡಿರಿ, ಮೇನ್ ಅಂದರೆ ಸ್ವಲ್ಪ ಉಪ್ಪು ಮತ್ತು ಖಾರ ಚೆನ್ನಾಗಿರಬೇಕು. ಇದನ್ನು ಹಾಳಾಗೋ ರೀತಿಯಲ್ಲಿ ಇಡಬೇಡ್ರಿ. ಸ್ವಲ್ಪ ಅದೇ ಬಟ್ಟೆ ಕಟ್ಟಿಟ್ಟರೆ ಆಮೇಲೆ ಅದು ಗಾಜಿಂದು ಅದು ಬರ್ತದೆ ನೋಡಿರಿ ಬಾಟ್ಲು, ಅದರೊಳಗೆ ದೊಡ್ಡದು ಬಾಟ್ಲಲ್ಲಿ ಹಾಕಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೋಡ್ಬೋದು ನಮ್ಮದು ದೋಸೆ ತುಂಬ ಚೆನ್ನಾಗಿ ರೆಡಿಯಾಗಿದೆ. ಈ ಸೈಡು ಎರಡು ಸೈಡು ನೋಡ್ಬೋದು. ಇವಾಗ ನಮ್ಮ ದೋಸೆ ರೆಡಿಯಾಗಿದೆ. ನೋಡ್ಬೋದು ನೀವು ನಮ್ಮ ದೋಸೆ. ಮತ್ತು ನಾನು ಮಾಮೂಲಿಯಾಗಿ ನಾವು ಕೊಕೊನಟ್ ಚಟ್ನಿ ಮಾಡ್ತೀವಿ ನೋಡಿರಿ, ಅದನ್ನೇ ಮಾಡಿದ್ದೇನೆ. ತುಂಬ ಟೇಸ್ಟ್ ಆಗಿರ್ತದೆ, ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಮಾಡಿ ನೋಡ್ಬೋದು. ಇದು ನಾವು ಒಳಗಡೆ ಈ ಥರ ಉಪ್ಪಿನಕಾಯ್ದು ಸ್ಟಫಿಂಗ್ ಹಾಕಿದ್ದೇವೆ. ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಇದೇ ಥರ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.